ನಮಸ್ತೆ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ತರ್ಟಿ ಡೇಸ್ ಲೀವ್ ಎನ್ಕ್ಯಾಶ್ಮೆಂಟ್ ಅಥವಾ ಗೆಜೆಟೆಡ್ ಸ್ಯಾಲ್ರಿನ ಯಾವ ರೀತಿ ನಾವು H R M S ಅಲ್ಲಿ ಮಾಡದ ಮಾಡುವುದನ್ನು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಮೊದಲು H R M S login ಆಗಿ ನಿಮ್ಮ ಯೂಸರ್ I D ಮತ್ತು ಪಾಸ್ವರ್ಡ್ ನಮೂದಿಸಿ, ನಂತರ ಕ್ಯಾಪ್ಚಾ ಕಾಣತಕ್ಕಂಥದ್ದನ್ನ ಎಂಟ್ರಿ ಮಾಡಿ ನೀವು ಲಾಗಿನ್ ಆಗಬೇಕು. ನಂತರ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅದರಲ್ಲಿ ಅರಿಯರ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ನೀವು ಯಾರ ತರ್ಟಿ ಡೇಸ್ನ ಗೆಜೆಟೆಡ್ ಸ್ಯಾಲ್ರಿ ಮಾಡಬೇಕು ಅಂತ ಇರ್ತೀರಲ್ಲ, ಅವ್ರದ್ದು ಕೆ ಜಿ I D ನಂಬರ್ನ ಎಂಟ್ರಿ ಮಾಡಿ ಗೆಟ್ ಅನ್ನೋಂಥ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅರಿಯರ್ಸ್ ಟೈಪ್ ಅಂತ ಇರುತ್ತಲ್ಲ, ಅಲ್ಲಿ ಗೆಜೆಟೆಡ್ ಲೀವ್ ಸ್ಯಾಲ್ರಿ ಅಂತ ಇರುತ್ತಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಅರಿಯರ್ಸ್ ಅಂತ ಇದೆಯಲ್ಲ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಂತರ leave pay salary successfully generated ಅಂತ ಬರುತ್ತೆ. ನಂತರ ಹೋಮ್ ಪೇಜ್ಗೆ ಹೋಗ್ಬಿಟ್ಟು ಮತ್ತೆ ಅರಿಯರ್ಸಿಗೆ ಹೋಗ್ಬಿಟ್ಟು ಈಗ ಜನ್ರೇಟ್ ಮಾಡಿದ್ದೀರಲ್ಲ ಅದನ್ನ ಅಪ್ರೂವ್ ಕೊಡೋಕ್ಕಿಂತ ಮುಂಚೆ ಒಂದು ಸತಿ ನೀವು ಬಿಫೋರ್ ಅಪ್ರೂವಲಲ್ಲಿ ಒಂದು ಸತಿ ಚೆಕ್ ಮಾಡ್ಕೋಬೇಕು. ಅದಕ್ಕಾಗಿ ಅರಿಯರ್ಸಲ್ಲಿ ಅರಿಯರ್ಸ್ ರಿಪೋರ್ಟ್ ಬಿಫೋರ್ ಅಪ್ರೂವಲ್ ಅಂತ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಅರಿಯರ್ಸ್ ರಿಪೋರ್ಟ್ನ ಚೆಕ್ ಮಾಡಬೇಕಾಗುತ್ತೆ. ಬಿಫೋರ್ ಅಪ್ರೂವಲಿಗೆ ಹೋಗಿ ಅಲ್ಲಿ ಮಂತ್ನ ಸೆಲೆಕ್ಟ್ ಮಾಡ್ಕೊಬೇಕು. ನಾವು ತರ್ಟಿ ಡೇಸ್ ಸ್ಯಾಲ್ರಿ ಮಾಡೋದ್ರಿಂದ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೇಳಿ ತಗೊಳ್ತಾ ಇದ್ದೀನಿ. ನಂತರ ಅವ್ರ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ತೊಗೊಬೇಕು. ನಂತರ ಅರಿಯರ್ ಫಾರ್ ಅಂತ ಇದೆಯಲ್ಲ, ಅಲ್ಲಿ ಗೆಜೆಟೆಡ್ ಲೀವ್ ಸ್ಯಾಲ್ರಿ ಅಂತ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ವ್ಯೂ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಈ ರೀತಿ ಸ್ಯಾಲ್ರಿ ಜನರೇಟ್ ಆಗಿದ್ದು ಓಪನ್ ಆಗುತ್ತೆ. ಅದನ್ನು ನೀವು ಒಂದು ಕಾಪಿನ ಪ್ರಿಂಟ್ ತೊಗೊಂಡು ಬಿಲ್ಗೆ ಅಟ್ಯಾಚ್ ಮಾಡಿ ಇಡಬೇಕಾಗುತ್ತೆ. ನಂತರ ಹೋಮ್ ಪೇಜ್ಗೆ ಬಂದುಬಿಟ್ಟು ಮತ್ತೆ ಅರಿಯರ್ಸ್ಗೆ ಹೋಗಿ send approve arrears bill to K two ಅಂತಿದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡೇಟನ್ನು ನೀವು ತಗೊಂಬಿಟ್ಟು, ಏಕೆಂದರೆ ನಾವು ಲಾಸ್ಟ್ ಇಯರ್ ತರ್ಟಿ ಡೇಸ್ನ ಮಾಡ್ತಾಯಿರೋದು, ಹಾಗಾಗಿ ನೆಕ್ಸ್ಟು ಅರಿಯರ್ಸ್ ಫಾರ್ ಅಂತ ಇದೆಯಲ್ಲ, ಅಲ್ಲಿ ಲೀವ್ ಪೇ ಸ್ಕೇಲ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅವ್ರದ್ದು ಎಸ್ಟಾಬ್ಲಿಷ್ಮೆಂಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಖಜಾನೆ ಎಸ್ಟಾಬ್ಲಿಷ್ಮೆಂಟ್ ನಂಬರ್ ಕೂಡ ಅದೇ ಆಗಿರುತ್ತೆ. ಗೆಟ್ ಅಂತ ಕ್ಲಿಕ್ ಮಾಡಿ ಅವ್ರದ್ದು ಸ್ಯಾಲ್ರಿ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಇಲ್ಲಿ ಸೆಲೆಕ್ಟ್ ಅಂತ ಇದೆಯಲ್ಲ, ಅಲ್ಲಿ ಟಿಕ್ ಮಾಡಿದೆ ಬ್ಲೂ ಕಲರಲ್ಲಿ, ಅದು ಚೆಕ್ ಬಾಕ್ಸು ಕ್ಲಿಕ್ ಆಗಿರಬೇಕು. ಕ್ಲಿಕ್ ಮಾಡ್ಕೊಂಡು ಕರೆಕ್ಟ್ ಇದ್ಮೇಲೆ ಸೆಂಡ್ ಟು ಕೆ ಟು ಅಂತ ನೀವು ಕ್ಲಿಕ್ ಮಾಡಿ ಓಕೆ ಕೊಡಬೇಕು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈಗ ಆ ಬಿಲ್ಲು ಕೆ ಟು ಹೋಗಿರುತ್ತೆ, ಅದರಲ್ಲಿ ನೀವು ಬಿಲ್ ತೆಗೆದುಕೊಳ್ಬೇಕು. Thank you.